ಅನುಕೂಲ ಇದೆ ಇದಕ್ಕೆ. ಯಾರು ರೈತರುಗಳು ಶೆಡ್ ಮಾಡಿದ್ರು ಅನುಕೂಲ ಇದೆ. ಕುರಿ ಸ್ವ ತೊಳೆಯೋಕ್ಕೂ ಚೆನ್ನಾಗಿದೆ, ದನ ಮೈ ತೊಳೆಯೋಕೆ ಚೆನ್ನಾಗಿದೆ, ಮನೆ ತೊಳೆಯೋಕ್ಕೂ ಚೆನ್ನಾಗಿದೆ, ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ. ನಾವು ಡೈರಿ ಒಳಗೆ ಕ್ಯಾನ್ ತೊಳೆಯೋಕ್ಕೆ, ಬಿ ಎಂ ಸಿ ಟ್ಯಾಂಕರ್ ತೊಳೆಯೋಕ್ಕೂ ಸಹ ಮಾಡಿಕೊಂಡಿದ್ವಿ. ಇದೇ ನಮ್ಮ ಚೀನಹಳ್ಳಿ ಒಳಗೆ ಒಂದು ಕೊಡಿಸಿದ್ದೀನಿ, ಇಲ್ಲೇ ಕೋಣಮುದ್ನಳ್ಳಿ ಒಂದು ಕೊಡಿಸಿದ್ದೀನಿ, ಇಲ್ಲೇ ಚಂಗಾವಿ ಮೂರು ಕೊಡಿಸಿದ್ದೀನಿ, ಒಂದು ಎಂಟು ಒಂಬತ್ತು ಮಿಷನ್ ಕೊಡಿಸಿ ಎಲ್ಲರೂ ನಮ್ಗೆ ಒಳ್ಳೇದಾಗಿದೆ, ಚೆನ್ನಾಗಿದೆ ಅಂತ ಹೊರತು ಯಾರು ಇದಾಗಿಲ್ಲ. ಸರ್ವಿಸ್ ಇದೆ, tumkur ಲ್ಲಿ ಸಿಗೋದ್ರಿಂದ ನಮ್ಗೆ ಭಾಳ ಅನುಕೂಲ
ಸರ್. ಯಾವ ತರ ಬೆಣ್ಣೆ ಬೆಣ್ಣೆ ಬಂದಾಗ ಬರ್ತಾ ಇದೆ ನಿಮ್ಗೆ ಫಾರ್ಮಿಂಗು.
ಹೋಗುತ್ತೆ. ಇನ್ನು ಇದಕ್ಕೂ ಇದು ಬೇಕು ಅಂದ್ರೆ ಇನ್ನು ಅಗಲ ಮಾಡ್ಕೊಂಡ್ರೆ ಇದು ಮಾಡ್ಬೋದು. ಇಷ್ಟೆಲ್ಲ ಇದೆ, ಅನುಕೂಲ ಇದೆ. ಎಂಟು ಮೀಟ್ರು ಒಂದು ಇಪ್ಪತ್ನಾಲ್ಕು ಅಡಿ ಉದ್ದ ಬರುತ್ತೆ ಸರ್. ಶೇಷ ಗೋಡೆಲೆಲ್ಲ ಕಳೆ ಇದ್ರೆ ಈ ತರ ನಾವು ಸಣ್ಣ ಮಾಡ್ಕೊಂಡು ಹಿಡಿದ್ರೆ ಇಟ್ಕೋ ಕೊಳೆ ಎಲ್ಲ ಹೋಗುತ್ತೆ ನೋಡಿ. ಇವತ್ತು ನಮ್ಮ ಕಾಯಿಲೆ ಆಗಲಿ, ಒಂದು ಕೆಚ್ಚಲು ಬಾವು ಆಗಲಿ, ಅವಾಗೆಲ್ಲ ಕೆಚ್ಚಲು ಬಾವು ಆಯ್ತಾ ಇರೋ. ಇವತ್ತು ಕೆಚ್ಚಲು ಬಾವು ಸಹ ಏನಿಲ್ಲ, ಒಂದು ಕಾಯಿಲೆ ಇಲ್ಲ, ಏನಿಲ್ಲ. ಹಸಿಗೇನು ಬಿಡಪ್ಪ ಎಫೆಕ್ಟ್ ಆಗುತ್ತೆ ಅಂತ ಏನಿಲ್ಲ. ಆರಾಮಾಗಿ ಹಿಡ್ಕೊಂಡ್ರೆ ಎಲ್ಲ ಕ್ಲೀನಾಗಿ ಆಗುತ್ತೆ. ನಾವು ಕೆಚ್ಚಲು ಬಾವು ಆದ್ರೂ ಕ್ಲೀನಾಗಿ ಇಟ್ಕೊಂಡ್ರೆ ಕೆಚ್ಚಲು ಬಾವು ಇದನ್ನ ತೊಳಿಬೇಕು ಅಂದ್ರೆ ಕೆರೆ ಒಳಗೆ ಹೋಗ್ಬೇಕು, ತೆಂಗಿನ ನಾರು ತಗೊಬೇಕು, ಉಜ್ಬೇಕು, ಏನಿಲ್ಲ. ಇದನ್ನ ಸುಮ್ಮನೆ ಹಿಡ್ಕೊಂಡ್ಬಿಟ್ರೆ ನೀರು ಒಂದು ಬಕೆಟ್ ನೀರು ಆಗ್ಬಿಟ್ಟು ಕ್ಲೀನಾಗಿ ನಾವು ಫ್ಯಾಕ್ಟ್ರಿ ತೊಳ್ಕೊಬೋದು. ನಮಗೆ ಈಗ ಒಂದು ಹಸು ಮೈ ತೊಳೆಯೋಕೆ ಇನ್ನೂರು ಲೀಟ್ರು ಇನ್ನೂರು ಲೀಟ್ರ್ ಡ್ರಮ್ಮಲ್ಲಿ ಒಂದು ಡ್ರಮ್ ನೀರಾದ್ರೂ ಸಾಕಾಯ್ತಿರಲ್ಲ. ಇವತ್ತು ಒಂದು ಡ್ರಮ್ ನೀರು ತುಂಬ್ಕೊಂಡ್ರೆ ನಾಲ್ಕು ಐದು ಹಸ ತೊಳೆದು ಒಂದು ಕೊಟ್ಟಿಗೆ ತೊಳಿಬೋದು, ಅಷ್ಟು ನೀರು ಯೂಸ್ ಆಗುತ್ತೆ, ಕ್ಲೀನ್ ಆಗುತ್ತೆ ಕೊಟ್ಟಿಗೆ ಎಲ್ಲ. ಎಲ್ಲಿ ಒಂದಿಷ್ಟು ಸಗಣಿ ಇದ್ರು ನಾವು ಹಿಡ್ಕೊಂಡ್ರೆ ಎಲ್ಲ ಕ್ಲೀನಾಗಿ ಆಗುತ್ತೆ. ಒಂದು ಬಟ್ಟೆ ಹಾಸ್ಬಿಟ್ಟು ಬಟ್ಟೆ ಹಿಡಿದ್ರು ಕೊಳೆ ಎಲ್ಲ ಹೋಗುತ್ತೆ.